ಎಲ್ಲರಿಗೂ ನಮಸ್ಕಾರ. ಇವತ್ತು ಬ್ರಹ್ಮಕಮಲ ಅರಳ್ತಾ ಇರೋದ್ರದ ವಿಡಿಯೋ ತೆಗೆದಿದ್ದೀನಿ, ಅದರ ಜೊತೆ ಒಂದು ಕವನ ವಾಚನ ಮಾಡ್ತಾಯಿದ್ದೀನಿ. ಅರಳಲು ಬ್ರಹ್ಮಕಮಲ ಕಾಯುತ್ತಿದೆ, ತೆರೆದು ಬಂಧನದಿಂದ ಮುಕ್ತವಾಗಿದೆ, ಒಳಗಿರುವ ಹೂವಿನ ಬಿಳಿ ಹೆಚ್ಚಿದೆ, ಹೊಳೆವ ಸಾತ್ವಿಕ ಶಕ್ತಿ ಹೊರಬರುತ್ತಿದೆ. ನೀನು ಸಂಸಾರದಿಂದ ಬಿಡಿಸಿಕೋ ಎಂದಿದೆ, ನೀನು ಒಳಗಿನಿಂದ ಅರಳು ಎಂದಿದೆ, ಏನು ಬಾರದು ಜೊತೆಗೆ ತಿಳಿ ಎಂದಿದೆ, ನಾನು ನನ್ನದು ಎನ್ನದಿರೆಂದಿದೆ. ಪುಟ್ಟ ಬಾಯಿ ತೆರೆದು ಕುಸುಮ ತೋರಿಸಿದೆ, ಗಟ್ಟಿ ತಪದಿಂದ ಈ ರೂಪ ಪಡೆದಿದೆ, ಹೊಟ್ಟೆಯೊಳಗೆ ಸುವಾಸನೆ ತುಂಬಿದೆ, ಕೆಟ್ಟದೆಲ್ಲವ ಬಿಟ್ಟು ಮೇಲೇಳೆಂದಿದೆ. ಯಾರಿಗೂ ಕಾಣದೆ ಕತ್ತಲಲ್ಲಿ ಅರಳಿದೆ, ಯಾರ ಮೆಚ್ಚಿಸಲೂ ಬಾಳದಿರೆಂದಿದೆ, ಪರಮಾತ್ಮನೊಲಿಸಲು ಶ್ರಮಿಸೆಂದಿದೆ, ಸಿರಿಹರಿಯ ಪ್ರೀತಿಯ ಪಡೆಯೆಂದಿದೆ, ಸಿರಿಹರಿಯ ಪ್ರೀತಿಯ ಪಡೆಯೆಂದಿದೆ. ಧನ್ಯವಾದಗಳು. ಈಗ ಮುಂದೆ ಆ ಬ್ರಹ್ಮಕಮಲ ಹೇಗೆ ಸಣ್ಣದಾಗಿ ನಿಧಾನವಾಗಿ ಅರಳಿದೆ ಅಂತ ನಾವು ನೋಡ್ಬೋದು. ಎಲ್ಲರಿಗೂ ಕೂಡ ಶುಭಾಶಯಗಳು ಮತ್ತು ಧನ್ಯವಾದಗಳು. ಶ್ರಾವಣ ಮಾಸದ ಹಾರ್ದಿಕ ಶುಭಾಶಯಗಳು.